ತಾಯಿ ಮಹಾಲಕ್ಷ್ಮಿ, ಬೇಡಿದವರಿಗೆ ಬೇಡಿದ್ದನ್ನು ಕೂಡ ಮಹಾಮಾತೆ ನೀನು. ಇವತ್ತಿನ ದಿನ ನಾನು ಎಷ್ಟೋ ದಿನದಿಂದ ಕಂಡ ಕನಸು ನನಸಾಗುತ್ತಿದೆ. ಅಂದರೆ ನನ್ನ ಜೀವಕ್ಕೆ ಜೀವಾದ ನನ್ನ ತಮ್ಮಂದಿರ ಮದುವೆ ಇವತ್ತು ಅವರ ಬಯಸಿದ ಹೆಣ್ಣಿನೊಂದಿಗೆ ಅವರ ಜೀವನ ಸುಖವಾಗಿಟ್ಟು ಅವರಿಗೆ ಯಾವ ತೊಂದರೆ ಆಗದಂತೆ ಕಾಪಾಡು ತಾಯಿ, ಕಾಪಾಡು. ಆ ಶಂಕರ್, ಅರ್ಜುನ, ಏನಿದು ಗೌಡ್ರು ಇಷ್ಟೊತ್ತಾದ್ರೂ ಇನ್ನೂ ಬರಲಿಲ್ವಲ್ಲ? ಯಾಕೆಂದ್ರೆ ದೊಡ್ಡ ಮನಸ್ಸು ಮಾಡಿ ಅವರೇ ಈ ಮದುವೆಗೆ ಬರಬೇಕಾದವರು, ಇನ್ನೂ ಬರಲಿಲ್ವಲ್ಲ?
ಮತ್ತೇನ್ ಗುರುಲಿಂಗ, ಮದ್ವೆನ ಚಿಕ್ಕದಾದ್ರೂ ಅಚ್ಚುಕಟ್ಟಾಗೆ ಮಾಡಿ ಮುಗಿಸ್ತಾ ಇದೆಯಾ?
ಎಲ್ಲ ದೇವರ ಆಶೀರ್ವಾದ ಗೌಡ್ರೆ. ತಾವು ಊರಿಗೆ ದೊಡ್ಡವರು, ದೊಡ್ಡ ಮನಸ್ಸು ಮಾಡಿ ನನ್ನ ತಮ್ಮನಿಗೆ ನಿಮ್ಮ ತಂಗಿಯನ್ನು ಕೊಟ್ರಲ್ಲ, ಅದೇ ನಿಮಗೆ ತುಂಬಾ ಧನ್ಯವಾದಗಳನ್ನು ಹೇಳಬೇಕು ಅಂತಿದ್ದೀನಿ.
ಏ ಇಲ್ಲ, ನಮ್ಮ ಗೌಡ್ರು ಭಾಳ ಅವ್ರ ಮನಸ್ಸು ಭಾಳ ದೊಡ್ಡದೈತ್ರಿ.
ಹೌದು
ಹಾ
ಶೆಟ್ರ, ಮದುವೆ ಮುಹೂರ್ತ ಮುಗಿತಾ ಇದೆ, ನೀವೇ ಹಾರ
ಓರಿಪ್ಪ, ಹಾ ಬರ್ಲಿ. ಹಾ ಹೆಂಗ್ರ ಕೊಡ್ರಿ, ಒಳ್ಳೆ ಕೊಡ್ರಿ.
ತದೇವ ಲಗ್ನಂ ಸುಧನಂ ದೇವ ತಾರಾಬಲಂ ಚಂದ್ರಬಲಂ ದೇವ ಸೋಮೋತು ಸಾವಧಾನೆ ಮಾಂಗಲ್ಯಂ ತಂತು ರಾಣೇನ ಮಮ ಜೀವನ ಹೇತುನ ಕಂಠೇ ಭದ್ರ ಸುಭಗೆ ಸಾವಧಾನ ಭವಂತು.
ಅಂತೂ ಇಂತೂ ತಮ್ಮದಾರ ಮದುವೆ ಮಾಡಿಬಿಟ್ರಿ.
ಬಹಳ ಒಳ್ಳೇದಾಯ್ತು.
ಏ ಚಲೋ ಚಲೋ ಆತು. ಹಾ ಮತ್ತ ಬರ್ರಿಪ್ಪ, ಮುಂದೆ ಬರ್ರಿ, ಸ್ವಲ್ಪ ಒಡಪ ಹಾಕಿ ಹೇಳ ಬರ್ರಿ. ಬಾತವ ನೀ ಬಾತಮ್ಮ,
ಅವ್ರನ್ನ ಮುಂದೆ ಕರೆದು ಏನ್ ಮಾಡ್ಬೇಕಂತೀರಿ?
ಹೆಸರು ಹೇಳಲ್ಲಲ್ರಿ ಮತ್ತ.
ಹೆಂಗರ ಹೇಳ್ರಲ್ಲ ಮತ್ತ.
ಹಾ ಹೆಸರು ಹೇಳ್ಬೇಕಲ್ರಿ, ಬರ್ರಿಪ್ಪ ಹೆಸರು ಹೇಳ್ಬರ್ರಿ. ನಾವೆಲ್ಲ ಹೆಂಗ್ಯಾಂಗ ಹೇಳಿ ಹೆಸರು ಶಿಕಾಪುರಿ ಒಡಪ ಹಾಕಿ ಹೇಳಿದ್ದೆ ನಾವು. ನಾಚ್ ಬರ್ರಿ, ಮುಂದೆ ಬರ್ರಿ ಬರ್ರಿ ಬರ್ರಿ. ಮತ್ತ ಹಂಗ ಮತ್ತ ಹೊಸ ಜೋಡಿ ಅಂದ್ರ.
ಮಹಾತ್ಮ ಗಾಂಧೀಜಿ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು ದೇಶಕ್ಕಾಗಿ, ಸತ್ಯ ಹರಿಶ್ಚಂದ್ರ ಸುಡುಗಾಡು ಕಾದಿದ್ದು ಸತ್ಯಕ್ಕಾಗಿ.
ಹಾ
ನನ್ನ ಹೆಂಡತಿಯ ಹೆಸರು ಹೇಳ್ತಾ ಇದ್ದೀನಿ ನಿಮ್ಮೆಲ್ಲರ ಸಂತೋಷಕ್ಕಾಗಿ, ಗಂಗಾ.
ಆ ಎಂತ ಎಂತ ಒಡಪ. ಹಾ ತಮ್ಮ ನೀ ಬಾರಪ್ಪ, ಯೋ ನೀ ಬಾ ನೀ ಬಾ ನೀ ಬಾ. ಇಬ್ರು ಜೋಡಿ ಮೇಲೆ ಹೇಳ್ತಾರ ಅವ್ರ. ಬರ್ರಿ ಬರ್ರಿ ಬರ್ರಿ. ಹಾ ಹೇಳವ, ಚಂದ ಒಡಪ ಹಾಕ್ಯಾರ.
ಹಣೆಗೆ ಕುಂಕುಮ ಚಂದ, ಕೊರಳಿಗೆ ಮಂಗಲ ಚಂದ, ನನಗೆ ನನ್ನ ಪತಿ ಅರ್ಜುನ್ ಚಂದ.
ಅವಳ very good very good. ಹಾ ನೀ ಬರ್ಪ, ಬರ್ರಿ ಬರ್ರಿ ಬರ್ರಿ. ಹಾ ಹೇಳಬೇಕು ಮತ್ತ ಹಂಗೆ ಹಂಗದ ಮತ್ತ ಮದುವೆ ಆಗಿ ಹೇಳ್ಬಿಡತ್ತೆ ಮಾಡಿ ಏನ. ಹಾ ಮತ್ತೆ ಹೇಳ್ರಿ.
ಎರ್ಯಾಗ ಹೆಂಟಿ ಬಾಳ, ಗುಡಿಯಾಗ ಗಂಟಿ ಬಾಳ, ನನ್ನ ಹೆಂಡತಿಗೆ ಏನದಾಳ ಜಗಳ ಗಂಟಿ ಬಾಳ ಶೀಲ.
ಹ್ಞೂ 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 ಅಲ್ಲ ಕುರ್ಸಾಲ ಏ ಬರ್ರಿ ತಂಗಿ, ನೀ ಎಟ್ ಹೇಳುವ ಏನ್ ಕುರ್ಸಾಲ ಅದಾರಪ್ಪ. ನಾಚ್ಬೇಡ ಹೇಳ, ನಾಚ್ಬೇಡ ಹೇಳ.
India is best, England is last. India is best, England is last. My husband is very very best, Shankar.
English ಹೇಳಿದೇನಕ್ಕೆ ಮೊದಲು ನೆಟ್ ಕನ್ನಡ ಬರಂಗಿಲ್ಲ ನಮಗ, ಇನ್ನು ಇಂಗ್ಲೀಷ್ ಹೋಯ್ಕೊ ನಮಗೆ ಗೊತ್ತಾಗತ್ತೆ. ಯಾವ ಕನ್ನಡ ಚಂದಾಗಿ ಹೇಳ ಅಯ್ಯೋ.
ಕಾಗದವಿದೆ ನನ್ನ ಹತ್ರ, ಪೆನ್ನು ಇದೆ ನನ್ನ ಹತ್ರ. ಕಾಗದವಿದೆ ನನ್ನ ಹತ್ರ, ಪೆನ್ನು ಇದೆ ನನ್ನ ಹತ್ರ. ಬರಿ ಅಂದ್ರೆ ಹೇಗೆ ಬರೆಯಲಿ, ಈ ನನ್ನ ಹೃದಯವಿದೆ ಶಂಕರ್ನ ಹತ್ರ.
ಆಹಾ ಇದುವಾ ಇದಂದ್ರೆ ಮಾತ. ಅಂತೂ ಇಂತೂ ಚಂದ ಆತು ಮದೇವಿ. ಮತ್ತ ಹೊಟ್ಟಿ ಬಸ್ತಾನ ಏನ್ರಿ ಮಾಡ್ರೇನು ಐತಿಲ್ಲ?
ಎಲ್ಲಾ ತಯಾರಿದ್ದೀರಿ ಹಿಂದೆ. ಆಯ್ತು.
ಹ್ಞೂ ನನ್ನ ಮೊದಲು ಅದು ಬೇಕು, ನಾ ಬಂದಿದ್ದ ಊಟ ಮಾಡಾಕ.
ತಂಗಮ್ಮ, ಶೀಲಾ, ಬಾರಮ್ಮ ಇಲ್ಲಿ.
ಹಾ ಅಣ್ಣ,
ನೋಡಮ್ಮ, ಇಷ್ಟು ದಿವಸ ನೀನೇನು ಕೇಳಿದ್ರು ನಾನು ಇಲ್ಲ ಅಂದಿಲ್ಲ. ಈ ದಿವಸ ನೀನ್ ನನ್ನನ್ನು ಮಾತು ನಡೆಸ್ಕೊಡ್ತೇನೆ ಅಂತ ನನಗೆ ಭಾಷೆ ಕೊಟ್ರೆ ನಾನೊಂದು ಮಾತು ಹೇಳಕ್ ಇಷ್ಟಪಡ್ತೇನೆ.
ಅದೇನಣ್ಣ ನಿನ್ನ ಮಾತು?
ನಡೆಸ್ಕೊಡ್ತೀನಿ ಅಂತ ಭಾಷೆ ಕೊಡು.
ಆಯ್ತಣ್ಣ, ನನ್ನ ಕೈಯಿಂದ ಆಗುವುದಾದ್ರೆ ಖಂಡಿತವಾಗಿಯೂ ಈ ಮಾತನ್ನ ನಡೆಸ್ಕೊಡ್ತೀನಿ.
ನೋಡಮ್ಮ, ಇಷ್ಟು ದಿವಸ ನೀನೇನ್ ಕೇಳಿದ್ದು ಇಲ್ಲ ಅಂದಿಲ್ಲ, ಅಂತೂ ನಿನ್ನ ಇಷ್ಟದಂತೆ ಮದುವೆ ಮಾಡ್ಕೊಂಡ್ ಬಿಟ್ಟೆ. ಇಷ್ಟು ದಿವಸ ನೀನು ಸುಖದ ಸುಪ್ಪತ್ತಿಗೆಯಲ್ಲಿ ಬಾಳ್ದಳು, ಈ ಹಾಳಾದ ಕೊಂಪೆಯಲ್ಲಿ ಅದ್ ಹೇಗ್ ಜೀವನ ಸಾಗಿಸ್ತೀಯ ಅನ್ನೋದೇ ನನ್ಗೆ ಕಾಡ್ತಾ ಇದೆ. ನೋಡಮ್ಮ, ಆದಷ್ಟು ಬೇಗನೆ ನಿನ್ ಗಂಡನ್ ಕರ್ಕೊಂಡು ಬಂದು ಈ ಮನೆ ಇಬ್ಬಾಗ ಮಾಡಿಕೊಂಡು ನಮ್ಮ ಮನೆಗೆ ಬಂದ್ಬಿಡು. ನನ್ನ ಸರ್ವಾಸ್ತಿ ಎಲ್ಲ ನಿನ್ನ ಹೆಸರಿಗೆ ಹಸ್ತೀನಿ.
ಆಯ್ತಣ್ಣ, ಆಯ್ತಣ್ಣ, ಅದ್ರ ಬಗ್ಗೆ ನೀನೇನು ಚಿಂತೆ ಮಾಡಬೇಡ. ಆದಷ್ಟು ಬೇಗ ಆ ಕೆಲಸ ನಾನ್ ಮಾಡ್ತೀನಿ.
ಆಯ್ತಮ್ಮ, ನೀನಿನ್ನು ಹೋಗ್ಬೋದು. ಅರ್ಜುನ, ಅಂತೂ ನಿನ್ನಿಷ್ಟದಂತೆ ಮದುವೆ ಮಾಡ್ಕೊಂಡೆ. ನೋಡೋಣ, ಈ ಜಯರಾಜನ ಎದುರು ಹಾಕೊಂಡು ಅದ್ ಹ್ಯಾಕ್ ಜೀವನ ಸಾಗಿಸ್ತಿ ಅಂತ ನಾನು ನೋಡೇ ಬಿಡ್ತೀನಿ.
ಕಾಣ್ಬೇಡ, ನನ್ನ ಮನೆ ಬರೆದು ಮೂರು ಬಾಗಿಲು ಮಾಡ್ತೀನಂತ ಹಗಲುಗನಸು ಕಾಣ್ಬೇಡ.
ಆಗೋಯ್ತು, ಅದ್ಯಾವಾಗ್ಲೂ ಇಬ್ಬಾಗ ಆಗಿ. ಅರ್ಜುನ, ಜೋಡಿ ತುಂಬಾ ಚೆನ್ನಾಗಿದೆ.
ಗಂಗಾ, ಮೊನ್ನೆ ಮದುವೆಗಂತ ಕಾಲಾಗ ಸ್ಯಾಂಡಲ್ ಕೊಡ್ಸಿದ್ನಲ್ಲ, ಹಾಕೊಂಡ್ ಬಂದಿಯಲ್ಲ?
ಹಾ ಮಾಮ, ಹಾಕೊಂಡಿದ್ದೀನಿ. ಯಾವಾಗ್ಲೂ ನನ್ನ ಕಾಲಲ್ಲಿ ಇರುತ್ತೆ ಅದು.
ಅದನ್ನ ಯಾವ ಟೈಮ್ದಾಗ ಯಾವ ವಿಷಯದಾಗ ಹೆಂಗ್ ಕಳಿಸ್ಬೇಕಂತ ನನಗ್ ಬಾಳ್ ಚಲೋನ ಗೊತ್ತೈತಿ. ಶೆಟೆ, ಬಾರ ಹೋಗೋಣ.
ನೋಡು ಶಂಕರ್, ಅರ್ಜುನ್, ನಿಮ್ಮನ್ನೇ ನಂಬಿ ಬಂದ ಈ ಹೆಣ್ಣು ಮಕ್ಕಳ ಕಣ್ಣಲ್ಲಿ ಯಾವತ್ತೂ ಕಣ್ಣೀರು ಬರಬಾರ್ದು. ಅವರನ್ನು ಅಂಗೈಲಿಟ್ಟು ಕಾಪಾಡೋ ಭಾರ ನಿಮ್ಮದು. ನೋಡು, ಮದುವೆ ನಿಮ್ಮ ಆಸೆಯಂತೆ ಮುಗಿಯಂತೆ ಮುಗೀತು. ಆ ದೇವರ ಗುಡಿಗೆ ಆಶೀರ್ವಾದ ಪಡೆದುಕೊಂಡು ಬನ್ನಿ, ನಾವೇನು ಬರ್ತೇವೆ.
ಆಯ್ತಣ್ಣ.